ಫೆಬ್ರವರಿ ಒಂದರಿಂದ ಸಂವಿಧಾನ ಜಾಗೃತಿ ಜಾಥಾ ಅಗತ್ಯ ಸಿದ್ಧತೆಗೆ ಅಧಿಕಾರಿಗಳ ಸಭೆ ಕರೆದ ಶಾಸಕರು ಜಿ.ಹಂಪಯ್ಯ ನಾಯಕ. ಭಾರತ ಸಂವಿಧಾನ ಅಂಗೀಕೃತಗೊಂಡು ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸವಿನೆನಪಿಗಾಗಿ ಸರ್ಕಾರದ ನಿರ್ದೇಶನದಂತೆ ಫೆಬ್ರವರಿ ದಿನಾಂಕ ಒಂದು, ಎರಡು, ಮೂರರಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ತಾಲೂಕಿನಾದ್ಯಂತ ನಡೆಯಲಿದೆ. ಅದಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಶಾಸಕರು ಜಿ.ಹಂಪಯ್ಯ ನಾಯಕ ಅವರು ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಅಧಿಕಾರಿಗಳಿಗೆ ಸಭೆ ಕರೆದು ಸೂಚನೆ ನೀಡಿದರು. ನಗರದ ತಾಲೂಕ್ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಶಾಸಕರು, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಸಂಚರಿಸುವ ವಾಹನದ ಮೂಲಕ ಸಾರ್ವಜನಿಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಬೇಕು. ಸಾಮಾಜಿಕ ನ್ಯಾಯ, ಸೌಹಾರ್ದ, ಭ್ರಾತೃತ್ವ ಹಾಗೂ ಸಾಮಾಜಿಕ ಸಂದೇಶಗಳನ್ನು ಎಲ್ಲ ವರ್ಗದ ಮನೆ ಮನೆಗಳಿಗೆ ಕೊಂಡೊಯ್ಯುವ ಮೂಲಕ ಸಮ ಸಮಾಜದ ನಿರ್ಮಾಣಕ್ಕೆ ಇಂಬು ಕೊಡಬೇಕು ಎಂಬುದು ಸರ್ಕಾರದ ನಿರ್ದೇಶನವಾಗಿದೆ ಎಂದು ಎಂದು ಅವರು ಅಧಿಕಾರಿಗಳಿಗೆ ತಿಳಿಸಿದರು. ತಾಲೂಕಿನಾದ್ಯಂತ ಸಂಚರಿಸುವ ಸಂವಿಧಾನ ಜಾಗೃತಿಯ ವಾಹನಕ್ಕೆ ಆಯಾ ಕಡೆಗೆ ಸಂಭ್ರಮದಿಂದ ಬರಮಾಡಿಕೊಳ್ಳಬೇಕು, ಶಿಷ್ಟಾಚಾರ ಪಾಲನೆ ಮಾಡಬೇಕು. ಪ್ರತಿಯೊಂದು ಗ್ರಾಮ, ಹೋಬಳಿ ಸೇರಿದಂತೆ ಎಲ್ಲ ಕಡೆಗೆ ಹಬ್ಬದ ಸಂಭ್ರಮ ಕಾಣುವ ಹಾಗೆ ಸಿದ್ಧತೆಯನ್ನ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ವಿಸಿಟ್ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅದ್ರ ಜೊತೆಗೆ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಮತ್ತು ಆ ಪಂಚಾಯತಿಯ ಪಿ ಡಿ ಒ ಅಧ್ಯಕ್ಷರು ಮತ್ತು ಸಿಬ್ಬಂದಿಯವರು ಪ್ರಸ್ತುತ ಹಾಜರಿದ್ದರು. ಆ ಒಂದು ಆಗಮನ ಮಾಡ್ಕೊಳ್ತಕ್ಕಂಥ ಒಂದು ಇದು ಏನಪ್ಪ ಅಂತಂದರೆ, ಯಾವುದೇ ಎಷ್ಟೇ ಕೆಲಸ ಇದ್ದರೂ ಕಷ್ಟ ಇದ್ದರೂ ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ತಾವು ತಪ್ಪದೆ ಆ ಗ್ರಾಮ ಪಂಚಾಯತಿಯಲ್ಲಿ ವಿಸಿಟ್ ಮಾಡಿ ಎಲ್ಲಿ ವಾಸ್ತವ್ಯ ಉಳ್ತಾರೋ ಅಲ್ಲಿ ಏನಪ್ಪ ಅಂತಂದ್ರೆ ಒಳ್ಳೆ ಉತ್ತಮವಾದಂಥ ಸೌಕರ್ಯ ಅವ್ರಿಗೆ ಒದಗಿಕೊಡ್ತಕ್ಕಂಥ ಜವಾಬ್ದಾರಿ ಆ ಪಿ ಡಿ ಒ, ಜಿಲ್ಲಾಧಿಕಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮತ್ತು ತಾಲೂಕಿನ ಮೇಲುಸ್ತುವಾರಿ ವಹಿಸಿಕೊಂಡಂಥ ಅಧಿಕಾರಿಗಳು ಕ್ರಮಬದ್ಧವಾಗಿ ಅವರಿಗೆ ಉತ್ತಮವಾದಂಥ ಒಂದು ಸೇವೆ ಸಲ್ಲಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕಂತ ಈ ಒಂದು ಸಭೆಯಲ್ಲಿ ಕಟ್ಟುನಿಟ್ಟಾದ ಆದೇಶವನ್ನು ಕೊಟ್ಟರು. ಹಾಗಾಗಿ ತಾವು ಏನಪ್ಪ ಅಂದರೆ ನಮ್ಮ ಜಿಲ್ಲೆ ಮೂರು, ನಾಲ್ಕು, ಐದು ಐದನೇ ತಾರೀಕಿಗೆ ನಾವೇನಪ್ಪ ಅಂದರೆ ತಿರುವಾರಲ್ಲಿ ಮುಕ್ತಾಯ ಮಾಡಿ ದೇವದುರ್ಗ ತಾಲೂಕಿಗೆ ಹೋಗ್ತಕ್ಕಂಥ ಕೆಲಸ. ಅವತ್ತಿನ ದಿವಸ ಜಾಡದಿನ್ನಿ ಪಂಚಾಯತಿಗೆ ನಾವು ತಿರುವಾರದಿಂದ ಬರ್ಕೊಡ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು ಮತ್ತು ಶಾಲೆಯ ಮಕ್ಕಳು, ಬಿ ಒ ಅವರು ಪ್ರತಿಯೊಂದು ಎಲ್ಲ ಕಚೇರಿಯ ಎಲ್ಲ ಮುಖ್ಯಸ್ಥರು ಮತ್ತು ಸಿಬ್ಬಂದಿಯವರು ಆ ಇದರಲ್ಲಿ ಹಾಜರಿರಬೇಕು. ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಶಾಲಾ ಮಕ್ಕಳಿಗೆ ಅವತ್ತಿನ ದಿವಸ ಏನಪ್ಪ ಅಂದ್ರೆ ಹಾಜರಿರ್ತಕ್ಕಂಥ ಒಂದು ಇದು ಬಿ ಒ ತಾಲೂಕು ಮಟ್ಟದ ಅಧಿಕಾರಿಗಳಂತ ಬಿ ಒ ಅವರು ಶಾಲಾ ಮಕ್ಕಳಿಗೆ ಇವತ್ತು ಆಯಾ ಸ್ಕೂಲಿನ.
ಆಯಾ ಗ್ರಾಮ ಪಂಚಾಯಿತಿ ಕೇಂದ್ರ ಮತ್ತು ಹೋಬಳಿ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಮನೆಗಳಿಗೂ ಸಂವಿಧಾನ ಪೀಠಿಕೆಯ ಕಾರ್ಡ್ಗಳನ್ನು ನೀಡುವುದರ ಮೂಲಕ ಸಂವಿಧಾನ ಪೀಠಿಕೆ ಎಲ್ಲರನ್ನ ತಲುಪುವಂತೆ ನೋಡಿಕೊಳ್ಳಬೇಕು. ಬಾಬಾ ಸಾಹೇಬರ ಅಪರೂಪದ ಚಿತ್ರಗಳು, ವಿಡಿಯೋ ತುಣುಕುಗಳು, ಸಂವಿಧಾನ ರಚನಾ ಸಭೆಯಲ್ಲಿ ನಡೆಸಿರುವ ಚರ್ಚೆಗಳ ವಿಡಿಯೋಗಳ ಪ್ರದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲು ಶಾಸಕರು ಸೂಚಿಸಿದರು. ಸಭೆಯಲ್ಲಿ ಮಾನ್ವಿ ತಹಸೀಲ್ದಾರ್ ರಾಜು ಪಿರಂಗಿ, ಸಿರವಾರ ತಹಸೀಲ್ದಾರ್ ರವಿ ಅಂಗಡಿ ಸೇರಿದಂತೆ ಮಾನ್ವಿ ತಾಲೂಕು ಪಂಚ ಸೇರಿದಂತೆ ಮಾನ್ವಿ ತಾಲೂಕ್ ಪಂಚಾಯತ್ ಇಒ ಖಲೀಲ್ ಅಹಮದ್, ಸಿರವಾರ ತಾಲೂಕ್ ಪಂಚಾಯತ್ ಇಒ ಶರ್ಫುನ್ನಿಸಾ ಬೇಗಂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ದೊಡ್ಮನಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದಂಥ ನಟರಾಜ್, ಪರಿಶಿಷ್ಟ ಪಂಗಡ ಇಲಾಖೆ ಅಧಿಕಾರಿಗಳಾದ ಮಹಾದೇವಪ್ಪ ಇಂಗಳದಾಲ್ ಸೇರಿದಂತೆ ತಾಲೂಕುಗಳ ವಿವಿಧ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇನ್ನಿತರೆ ಅಧಿಕಾರಿಗಳು ಭಾಗವಹಿಸಿದ್ದರು.
ಅತಿ ಮುಖ್ಯವಾದ ಕೇಂದ್ರ ಬಿಂದು ಪಾತ್ರ ಇರ್ತಕ್ಕಂಥದ್ದೇ ಗ್ರಾಮ ಪಂಚಾಯತಿ ಮುಖಾಂತರ. ಆ, ಗ್ರಾಮ ಪಂಚಾಯತ್ ಮುಖಾಂತರ ಆಗುವಾಗ ತಮ್ಮ ಗ್ರಾಮ ಪಂಚಾಯತಿಯ ಈಗಾಗಲೇ ತಿಳಿಸಿರುವ ಹಾಗೆ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಎ ಎನ್ ಎಮ್ಸ್ ಆಗಿರ್ಬೋದು ಮತ್ತು ಅಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳು, ಆ, ಶಿಕ್ಷಕರು, ಈಗಾಗಲೇ ನಮ್ಮ ಬಿ ಅವರು ಮತ್ತು ನಮ್ಮ ಸಿ ಡಿ ಪಿ ಅವರು ಮತ್ತು ಇನ್ನಿತರ ಎಲ್ಲ ಆ, ನಮ್ಮ ತಾಲೂಕಿನ ಮಟ್ಟದ ಅಧಿಕಾರಿಗಳು ತಮ್ಮ ಇಲಾಖೆಯ ಎಲ್ಲ ಅಧೀನದ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಸೂಚನೆ ನೀಡ್ತಾರೆ. ಆ, ನಾವು ನೀವೇನದೇ ಈ ಒಂದು ರಾಷ್ಟ್ರೀಯ ಹಬ್ಬದಲ್ಲಿ ಪಾಲ್ಗೊಳ್ತಕ್ಕಂಥ ಆ, ಅವಕಾಶ ಯಾರು ವಂಚಿತರಾಗಬಾರ್ದು. ಎಲ್ಲರೂ ಈ ಆ, ರಾಷ್ಟ್ರೀಯ ತೇರನ್ನು ಮತ್ತೊಮ್ಮೆ ನಾವು ನಮ್ಮ ತಾಲೂಕಿನಿಂದ ಆ, ವ್ಯವಸ್ಥಿತವಾಗಿ, ಗೌರವಯುತವಾಗಿ ಕಳಿಸುವಲ್ಲಿ ತಮ್ಮೆಲ್ಲರ ಪಾತ್ರ ಬಹಳ ಮುಖ್ಯವಾಗಿದೆ. ನನಗೂ ಸಹ ಬಹಳಷ್ಟು ನಂಬಿಕೆ ಇದೆ. ಡೆಫಿನೆಟ್ಲಿ ಆಗಿ ಯಾವುದೇ ತರಹದ.